ಹಲೋ ಸ್ನೇಹಿತರೆ, ಸಿಂಪಲ್ ಸ್ವಾದ ಅಡುಗೆಗೆ ಸ್ವಾಗತ. ಇವತ್ತು ನಾನು ಇದ್ಕಿದ ಬೇಳೆ ಸಾರು ಮಾಡ್ತೀನಿ. ಅದಕ್ಕೆ ಬೇಕಾಗುವ ಸಾಮಗ್ರಿ ಏನೇನು ಅಂದರೆ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಚಕ್ಕೆ, ಲವಂಗ, ಹಸಿಮೆಣಸಿನ್ಕಾಯಿ, ತೆಂಗಿನಕಾಯಿ, ಟೊಮೆಟೊ, ಕೊತ್ತಂಬರಿ, ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು. ಇದು ಒಗ್ಗರಣೆಗೆ ಎಣ್ಣೆ, ಈರುಳ್ಳಿ, ಆಲೂಗಡ್ಡೆ, ಇದ್ಕಿದ ಬೇಳೆ. ಇವಾಗ ಇದಿಷ್ಟನ್ನು ರುಬ್ಕೊಂಬಿಡೋಣ, ನುಣ್ಣಗೆ ರುಬ್ಕೊಬೇಕು. ಫಸ್ಟು ಎಣ್ಣೆಲಿ ಹುರ್ಕೊಳ್ಳೋಣ. ಇವಾಗ ಬಾಣಲಿಲಿ ಎಣ್ಣೆ ಹಾಕಿ ಚಕ್ಕೆ ಲವಂಗ ಹಾಕಿದ್ದೀನಿ. ಅದು ಸ್ವಲ್ಪ ಚಟಪಟ ಅಂದಮೇಲೆ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಹಾಕ್ಕೊಳ್ಳಿ. ಅದು ಇನ್ನೊಂದು ಚೂರು ಸ್ವಲ್ಪ ಹುರಿದ ಮೇಲೆ ಈರುಳ್ಳಿ ಹಾಕ್ಕೋಬೇಕು. ಈಗ ಈರುಳ್ಳಿ ಹಾಕ್ಕೊಂಡು ಈರುಳ್ಳಿ ಸ್ವಲ್ಪ ಸಾಫ್ಟ್ ಆಗಬೇಕು, ಪಿಂಕ್ ಆಗಬೇಕು, ಅಲ್ಲಿವರೆಗೂ ಹುರ್ಕೊಳ್ಳಿ. ಈರುಳ್ಳಿ ಪಿಂಕ್ ಆದಮೇಲೆ ಟೊಮೆಟೊ ಹಾಕ್ಕೊಬೇಕು. ಟೊಮೆಟೊ ಸ್ವಲ್ಪ ಸಾಫ್ಟ್ ಆಗೋವರೆಗೂ ಹುರ್ಕೋಬೇಕು ಟೊಮೆಟೊನು. ಟೊಮೆಟೊ, ಅರಿಶಿನ, ಕೊತ್ತಂಬರಿ ಹಾಕ್ಕೊಂಡಿದ್ದೀನಿ. ಟೊಮೆಟೊ ಸ್ವಲ್ಪ ಮೆತ್ತಗಾಗಬೇಕು, ಅಲ್ಲಿವರೆಗೂ ಹುರ್ಕೊಳ್ಳಿ. ನೀವು ಮಸಾಲೆ ಎಷ್ಟು ಚೆನ್ನಾಗಿ ಹುರ್ಕೊತೀರಾ ಟೇಸ್ಟ್ ಅಷ್ಟು ಚೆನ್ನಾಗಿರುತ್ತೆ ನಿಮಗೆ. ಈಗ ಖಾರ ಪುಡಿ, ಧನಿಯಾ ಪುಡಿ ಹಾಕ್ಕೊಂಡಿದ್ದೀನಿ. ಗ್ಯಾಸ್ ಆಫ್ ಮಾಡಿಬಿಟ್ಟಿದ್ದೀನಿ. ಬಾಣಲಿ ಆಲ್ರೆಡಿ ಬಿಸಿ ಇರುತ್ತೆ, ಅದೇ ಬಿಸಿ ಬಾಣಲಿಗೆ ಇದು ಹಾಕ್ಕೊಂಡು ಸುಮ್ಮನೆ ಹುರ್ಕೊಳ್ಳಿ, ಇಲ್ಲಾಂದರೆ ಹುರಿದೋ ತುಂಬ ಸೀದೋಗುತ್ತೆ. ಇವಾಗ ಇದೆಲ್ಲ ರೋಸ್ಟ್ ಆದಮೇಲೆ ಸ್ವಲ್ಪ ಆರಲಿ, ಅಲ್ಲಿವರೆಗೂ ನಾವು ಒಗ್ಗರಣೆ ರೆಡಿ ಮಾಡ್ಕೊಳ್ಳೋಣ. ಈಗ ನಾನು ಕುಕ್ಕರ್ ತೊಗೊಂಡಿದ್ದೀನಿ, ನೀವು ಬಾಣಲಿ ಬೇಕಾದರೆ ತೊಗೋಬೋದು ಅಥವಾ ಪಾತ್ರೆ ತೊಗೋಬೋದು. ಕುಕ್ಕರ್ನಲ್ಲಿ ಎಣ್ಣೆ ಹಾಕ್ಕೊಂಡು ಈರುಳ್ಳಿ ಹಾಕ್ಕೊಂಡಿದ್ದೀನಿ ಒಗ್ಗರಣೆಗೆ. ಎಣ್ಣೆ ಕಾದ್ಮೇಲೆ ಈರುಳ್ಳಿ ಹಾಕ್ಕೊಂಡು ಈರುಳ್ಳಿ ಸ್ವಲ್ಪ ಸಾಫ್ಟ್ ಆಗಬೇಕು, ಅಲ್ಲಿವರೆಗೂ ಹುರ್ಕೊಳ್ಳಿ. ಆಮೇಲೆ ಆಲೂಗಡ್ಡೆ ಹಾಕ್ಕೊಳ್ಳಿ. ಆಲೂಗಡ್ಡೆನೂ ಒಂದೆರಡು ನಿಮಿಷ ಹಾಗೆ ಹುರ್ಕೊಳ್ಳಿ. ಅದಾದಮೇಲೆ ಇದ್ಕಿದ ಬೇಳೆ ಹಾಕ್ಕೊಳ್ಳಿ. ಇದ್ಕಿದ ಬೇಳೆನೂ ಒಂದೆರಡು ನಿಮಿಷ ಹುರ್ಕೊಳ್ಳಿ. ಸ್ವಲ್ಪ ಹುರ್ಕೊಂಡ್ರೆ ಸಾಕು. ಇದ್ಕಿದ ಬೇಳೆ ಹುರ್ಕೊಂಡು ಅದು ಸ್ವಲ್ಪ ಒಂದೆರಡು ನಿಮಿಷ ಹುರಿ ಅಷ್ಟರಲ್ಲಿ ಮಿಕ್ಸಿಗೆ ಮಸಾಲೆ ಹಾಕ್ಕೊಂಡು ರುಬ್ಕೊಳ್ಳೋಣ ನಾವು. ನುಣ್ಣಗೆ ರುಬ್ಕೊಬೇಕು, ಎಷ್ಟು ಸ್ಮೂತಾಗಿರುತ್ತೆ ಅಷ್ಟು ಚೆನ್ನಾಗಿರುತ್ತೆ. ಹುರ್ಕೊಂಡಿದ್ದ ಮಸಾಲೆನ ಕುಕ್ಕರ್ಗೆ ಹಾಕ್ಕೊಂಬಿಡಿ. ರುಬ್ಬಿರೋ ಮಸಾಲಕ್ಕೆ ಇನ್ನೊಂಚೂರು ನೀರು ಹಾಕ್ಕೊಂಡು ಅದನ್ನು ಬಗ್ಗಿಸ್ಕೊಂಬಿಡಿ ಕುಕ್ಕರ್ಗೆ. ಮಸಾಲ ಏನಕ್ಕೆ ಹುರ್ಕೊಳ್ಳೋದು ಅಂದರೆ ಅದು ಹಸಿ ವಾಸನೆ ಇರುತ್ತೆ. ಅದು ಹಸಿ ವಾಸನೆ ಹಾಗೆ ಇದ್ದರೆ ಟೇಸ್ಟು ಹಸಿ ವಾಸನೆ ಹಾಗೆ ಇದ್ದರೆ ಚೆನ್ನಾಗಿರಲ್ಲ. ನಿಮ್ಮದು ಉಪ್ಪು ರುಚಿ ನೋಡಿಕೊಂಡು ಸರಿ ಇದ್ದರೆ ಉಪ್ಪು ಸಾಕು ಅನ್ಸಂಗಿದ್ರೆ ಹಾಕ್ಕೊಂಡು ಕುಕ್ಕರ್ ಮುಚ್ಚಿಟ್ಕೊಂಬಿಡಿ. ಕುಕ್ಕರ್ ಒಂದೆರಡು ವಿಸಿಲ್ ಬಂದರೆ ಸಾಕು. ಅನ್ನ ರೆಡಿ ಇದೆ. ಬಿಸಿ ಇದ್ಕಿದ ಬೇಳೆ ಸಾರು ಹಾಕ್ಕೊಂಡಿದ್ದೀನಿ. ಟೇಸ್ಟ್ ನೋಡಿ.